ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನ ಕಳಸ ಮುಖ್ಯ ರಸ್ತೆಯಲ್ಲಿರುವ ಬಸ್ ನಿಲ್ದಾಣದ ಬಳಿ ಹೊಂಡ ಬಿದ್ದ ರಸ್ತೆಯಲ್ಲೇ ನಿಂತಿರುವ ಬಸ್ ಸ್ಟ್ಯಾಂಡ್ ಬಳಿ ನಿಲ್ಲಕ್ಕೂ ಆಗದೆ ದಿನನಿತ್ಯ ಪರದಾಡುತ್ತಿರುವ ಸ್ಥಳೀಯರು ಹಾಗೂ ಶಾಲಾ ವಿದ್ಯಾರ್ಥಿಗಳು ಬಸ್ ಹತ್ತುವಾಗ ಕೆಳಗೆ ಬಿದ್ದು ಪೆಟ್ಟು ಮಾಡಿಕೊಂಡು ಹೋಗುವ ಎಷ್ಟೋ ವ್ಯಕ್ತಿಗಳು ಮತ್ತು ವಾಹನ ಚಾಲಕರು ದಿನನಿತ್ಯ ಓಡಾಡುತ್ತಿರುವ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಆ ರಸ್ತೆಯಲ್ಲೇ ದಿನನಿತ್ಯ ಓಡಾಡುತ್ತಿದ್ದಾರೆ. ಆದರೂ ಯಾವುದೇ ಕ್ರಮ ಕೂಡ ತೆಗೆದುಕೊಳ್ಳುವುದಿಲ್ಲ. ಅದೇ ರೀತಿ ತಾಲೂಕಿನ ವಿವಿಧ ಭಾಗಗಳಲ್ಲಿ ಹದಗೆಟ್ಟ ರಸ್ತೆಗಳು ಕಾಣಬಹುದಾಗಿದೆ. ಇಂಥ ತಾಲೂಕಿನಲ್ಲಿ ಸರಿಯಾದ ಬಸ್ ಸ್ಟ್ಯಾಂಡ್ ಕೂಡ ಇಲ್ಲ. ಇಲ್ಲಿನ ಗ್ರಾಮಸ್ಥರು ಮತ್ತು ಶಾಲಾ ವಿದ್ಯಾರ್ಥಿಗಳು ಜನಪ್ರತಿನಿಧಿಗಳಿಗೆ ಹಾಗೂ ಅಧಿಕಾರಿಗಳಿಗೆ ಛೀಮಾರಿ ಆಗುತ್ತಿದ್ದಾರೆ. ಈ ರಸ್ತೆ ನೋಡಿದರೆ ಅಬ್ಬಬ್ಬ ಎಂತಹ ರಸ್ತೆ ಇದು ಅಂತಾರೆ ಪ್ರವಾಸಿಗರು ಹಾಗೂ ಕಳಸದ ಜನರು.
ಸರ್, ಹೇಳಿ ನಿಮ್ಮ ಹೆಸರು?
ಮೂಡಿಗೆರೆ ತಾಲೂಕು, ಬಾಳೂರು ಹೋಬಳಿ. ನಾವಿಲ್ಲಿ ವ್ಯಾಪ್ತಿ ಇದ್ದೀವಿ ಕೂವೆ ಗ್ರಾಮದಲ್ಲಿ. ನಮ್ಮ ಮೂಡಿಗೆರೆ ತಾಲೂಕು ಬಾಳೂರು ಹೋಬಳಿಯ ನಮ್ಮ ಇದು ಎಂತ ಬಾಳೆಹೊನ್ನೂರಿಂದ ಬರುವ ರೋಡಿಗೆ ಮೂಡಿಗೆರೆ ಹೋಗೋ ರೋಡ್ ಇದು. ಇದು ಅತಿಯಾಗಿ ಕಂಡಮಾಗಿದೆ ರೋಡು.
ಆಯಿತಾ? ಇಲ್ಲಿಗೆ ಯಾರೂ ಯಾರೂ ಬಂದಿಲ್ಲ. ಈ ಈ ರೋಡು ನೋಡಿಲ್ಲ ಅವರು. ಯಾರೇ ಯಾರೇ ಇದು ನಮ್ಮ ಅಧಿಕಾರಿಗಳಾಗಿರಲಿ, ಯಾರೇ ನಮ್ಮ ಏನು ಎಮ್ ಎಲ್ ಎ ಆಗಿರಲಿ, ಒಬ್ಬರು ಬಂದಿಲ್ಲ ಇಲ್ಲಿ. ರೋಡ್ ಮಾತ್ರ ಮಳೆಗಾಲದಲ್ಲೂ ಹೋಗಂಗಿರಲ್ಲ, ಇವಾಗಲೂ ಹೋಗಂಗಿಲ್ಲ. ಈಗಂತೂ ಇಲ್ಲಿ ಕಾಫಿ ರೋಡು ಅವು ಇವೆಲ್ಲ ಯಾವಾಗ ಯಾವಾಗಲೂ ಅಪ್ಸೆಟ್ ಆಗ್ತಿದ್ದಾವೆ ಗಾಡಿಗಳು. ಇನ್ನು ಏನಂದರೆ ಈ ರೋಡಲ್ಲಿ ಬಸ್ನವರು ಪಾಪ ಅವರು ಒದ್ದಾಡ್ಕೊ ಹೋಗೋದು ನೋಡಿದರೆ ದಿನಕ್ಕೊಂದು ಲಾರಿ ಎಳೆಯೋದು, ಒಂದು ಬಸ್ ಎಳೆಯೋದು, ಅದನ್ನ ಬಸ್ ಎಳ್ಕೊಂಡು ಹೋಗೋದು, ಟ್ರ್ಯಾಕ್ಟ್ರ್ ಫೋನ್ ಮಾಡ್ತಿದ್ದಾರೆ. ತುಂಬ ತುಂಬ ಇದಾಗ್ತಿದೆ. ಈ ರೋಡಿಗೆ ಯಾರೂ ಇನ್ನೂ ಬಂದು ಯಾರು ಇದನ್ನು ಸಹಿಸ್ಕೊಳ್ತಿಲ್ಲ, ಯಾರೂ ಬಂದಿಲ್ಲ. ತುಂಬ ಸರಿ ಫೋನ್ ಮಾಡಿದ್ದೀವಿ, ಕಾಂಟ್ರಾಕ್ಟರ್ ಕೇಳಿದರೆ ಅಲ್ಲಿ ಬಿಲ್ ಆಗಿಲ್ಲ ಅಂತಾರೆ, ಅಲ್ಲಿಗೆ ಏನು ನಾವು ಅದನ್ನ ಟೆಂಡರೇ ಹಿಡ್ದಿಲ್ಲ ಅಂತಾರೆ. ತುಂಬ ಥರದ ಮಾತಾಡ್ತಿದ್ದಾರೆ. ಇದಕ್ಕೆ ಯಾರು.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.